ಗೈಸ್, ಪನ್ನೀರ್ ತೊಗೊಂಡಿದ್ದೀವಿ.
ನೋಡಿ ಗಾಯ್ಸ್, ಚಪಾತಿ ಇಟ್ಟು ಹೊಸಿತವನೆ ಉಲ್ಲಾಸು. ಪಾತ್ರೆ ಇದ್ದೀನಿ ರಾಮಚಂದ್ರ ಇದ್ರೊಳಗೆ ಹಾಕೋನೆ.
Hello friends, welcome to new vlogs. ಎಲ್ಲರೂ ಹೆಂಗಿದ್ರೆ? ಚೆನ್ನಾಗಿದ್ರೆ ಅನ್ಕೋತೀನಿ. ಇವತ್ತು ನೋಡಿ, ನಾವು ಮತ್ತೆ ಉಲ್ಲಾಸ್ ಎಲ್ಲ ಹೋಯ್ತಿದ್ವಿ ಮನೆಗೆ.
ಗಗನೆಲ್ಲ ಇದ್ದಾರೆ.
ಗಗನ್ ಮತ್ತೆ ಮನೋಜ್ ಎಲ್ಲ ಹೋಯ್ತು. ಗಗನ್ ಮನೇಲಿ ಪನ್ನೀರ್ ಮಾಡ್ಕೊಂಡು ತಿಂತೀವಿ. ಸೊ ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ಪನ್ನೀರ್ ತೊಗೊಂಡಿದ್ದೀವಿ. ಇವಾಗ ಮನೆ ಹೋಗಿ ತಿನ್ನೋದೇ ಅಷ್ಟೇ. ಸೊ ಬನ್ನಿ ಹೋಗೋಣ. ನೋಡಿ, ಪನ್ನೀರ್ ತೊಗೊಂಬಂದಿದ್ದೀವಿ. ಇವಾಗ ಇವ್ರು ತರಕಾರಿ ತಗೋತವ್ರೆ. ನೋಡಿ ಮನೋಜ್, ಮನೋಜ್ ಅವ್ರಿ Manoj.
Hey, hi,
Hi Manoj, how are you?
friends, are fine?
How is paneer bro? Paneer ಹೆಂಗೈತೆ?
ಏಯ್, ಸಖತ್ತಾಯ್ತು ಬ್ರೋ. ಈಗ ಪನ್ನೀರ್ ಟಿಕ್ಕಾ ಮಾಡ್ಕೊಂಡು ತಿನ್ನೋದೇನೆ.
ಏನು ಮಾಡ್ಕೊಂಡು?
ಪನ್ನೀರ್ ಟಿಕ್ಕಾ.
ಪನ್ನೀರ್ ಟಿಕ್ಕಾ ಮಾಡಕ್ಕೆ ಬರುತ್ತಾ?
ಹಾಂ, ಬರುತ್ತೆ ಬ್ರೋ.
ನೋಡಿ, ಅವರಿಬ್ಬರು ತರಕಾರಿ ತಗೋತವ್ರೆ. ಸೊ ಬನ್ನಿ ಹೋಗೋಣ, ಮಾಡ್ಕೊಂಡು ತಿನ್ನೋಣ.
ಇವತ್ತು ಒಳ್ಳೆ ಫುಡ್ ರೊಟೀನ್ ಇದೆ ಫ್ರೆಂಡ್ಸ್.
ಫುಲ್ಲು ಪ್ರೋಟೀನ್ ಅಲ್ವಾ ಇವತ್ತು?
Full full
full protein. ಹ್ಯಾಪಿನಾ?
Happy happy full Ramachandran.
ಅಂದೆ.
ನೂಡಲ್ಸ್ ಮಸಾಲ ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್.
ಹಾಂ, ಸಾಕು ಇವತ್ತು ಅಲ್ವಾ?
ಮಸಿ ಡಿಕ್ಕಿ ಹಾಕಲ್ವೋ? ಇಲ್ಲ.
ಈರುಳ್ಳಿ ಕ್ಯಾಪ್.
ಎಷ್ಟು ಎಷ್ಟು ಕೆಜಿ?
ಬಾರೋ, ಬನ್ನಿ ಹೋಗೋಣ.
ಇಲ್ಲ ಕಣೋ, ಬಾರೋ.
ಎಷ್ಟು ಕೆಜಿ?
ಮನೆ ರೀಚ್ ಆಗಿದ್ದೀವಿ ಇವಾಗ. ಗಗನ್.
ಗಾಯ್ಸ್, ಮನೆ ರೀಚ್ ಆಗಿ ಫೈನಲಿ. ಈಗ ಡೈರೆಕ್ಟ್ ಫುಡ್ ಮಾಡ್ಕೊಂಡು ತಿನ್ನೋದೇನೆ ಪನ್ನೀರ್.
ಬನ್ನಿ ಹೋಗೋಣ.
ನೋಡಿ,
ನಾಯಿ ಐತೇನೋ ಮೇಲೆ ಐತಲ್ವಾ? ಬಾ ಬೇಗ ಮನೋಜ್. ಒಳಗಡೆ ನಾಯಿ ಬೊಗಳೈತೈತೆ, ಗೇಟ್ ಹಾಕೊಂಡು ಹೋಗ್ಬಿಟ್ಟವ್ರೆ.
ಹಾಂ, ಶ್ರೀಮಂತರು ನೀವು ಫ್ಯಾಕ್ಟ್ರಿ ಮಾಡಿಕೊಂಡು.
ಆಯ್ತು, ಈಗ ಫುಡ್ ಮಾಡ್ಕೊಂಡು ತಿನ್ನೋದೇ ಕೆಲಸ.
ಹಾಂ, ಹಾಕಿಡ್ಬೇಕಾ?
ಬನ್ನಿ
ಅದಕ್ಕೆ ಬಿಟ್ರೆ ನಮ್ಮ ಕೈಗೆ ಸಿಗಲ್ಲ.
ಗಾಯ್ಸ್. ನೋಡಿ ಗಾಯ್ಸ್, ಎಲ್ಲ ಪಾತ್ರೆ ರೆಡಿ ಮಾಡ್ತಾ ಇದ್ದಾರೆ ಗಗನ್ ಮತ್ತೆ ಉಲ್ಲಾಸು. ಈಗ ಫುಡ್ ಮಾಡೋಕ್ಕೆ ಪ್ರೋಟೀನ್ ಪನ್ನೀರ್ ಟಿಕ್ಕಾ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಗಗನ್ ಪಾತ್ರೆ ತೊಳಿತಾನೆ, ಫುಲ್ಲು ಅರೇಂಜ್ಮೆಂಟು. ಉಲ್ಲಾಸ್ ನೋಡಿ, ಉಲ್ಲಾಸ್.
Ullas, hi Ullas, how are you? Gagan ಪಾದೆ ತೊಳಿತಾವನೆ. ಏನು ಹೊಸ ವಿಷಯ?
ಹೊಸ ವಿಷಯ.
ಈ ಡೈಲಿ ವಿಷಯ ಇದು.
ಗಾಯ್ಸ್, ಮೇನು ಮಸ್ತು ಥರದೇ ಮರ್ಬಿಟ್ಟಿವಿ ಪನ್ನೀರ್ ಟಿಕ್ಕಾ ಮಾಡೋಕ್ಕೆ. ಇವಾಗ ಮೊಸರು ತರಕ್ಕೆ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಹಲೋ ಗಾಯ್ಸ್, ಮೊಸರು ತರಕ್ಕೆ ಹೋಗಿದ್ದು ನೋಡಿ, ಅಲ್ಲಿ 30 ರೂಪಾಯಿ ಕೊಟ್ಟಿದ್ದಾರೆ ಅರ್ಧ ಲೀಟ್ರು. ಈ ಅಂಗಡಿ ನೋಡಿ, 400 ಗ್ರಾಮ್ಸಲ್ಲಿ 42 ರುಪೀಸ್ ಹೇಳ್ತಾರೆ ಗಾಯ್ಸ್. ಏನು ಗಾಯ್ಸ್ ಇದು? ಒಂದೊಂದು ಅಂಗಡಿ ಒಂದೊಂದು ರೇಟು, ಎಷ್ಟು ಮೋಸ ಮಾಡ್ತಾರೆ ನೋಡಿ.
ನೋಡಿ, ಮೋಸ ಮಾಡ್ತಾರೆ. ಬನ್ನಿ ಹೋಗೋಣ.
ಅದಕ್ಕೆ ನೋಡ್ಕೊಂಡು ಪರ್ಚೇಸ್ ಮಾಡ್ಕೊ ಗಾಯ್ಸ್ ಫ್ರೂಟ್ಸ್ನ.
ನೋಡಿ ಗೈಸ್, ಈಗ ತರಕಾರಿ ಎಲ್ಲ ಕಟ್ ಮಾಡ್ಕೊತಿದ್ವಿ. ಕ್ಯಾಪ್ಸಿಕಮ್, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಿದ್ವಿ.
ಗಾಯ್ಸ್ ನೋಡಿ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಕಟ್ ಮಾಡ್ಕೊತಾ ಇದೀವಿ.
ನೀಟಾಗಿ ಕಟ್ ಮಾಡು ಮನೋಜ್, ಹುಷಾರು, ಕೈ ಕುಯ್ಕೊಂಬಿಡ್ತೀಯ.
Correct Ram, first time cut ಮಾಡ್ತಾರೆ ನಾನು ನೋಡಿ ಗೈಸ್.
S,
ಆದರೂ ಕರೆಕ್ಟಾಗಿ ಮಾಡ್ತಾರೆ.
ನಿಮ್ಮ ಮನೆ ಯಾವ್ದು ಮಾಡಿಲ್ವಾ?
ಇಲ್ಲ, ಮಾಡಿದೆ ನೆನಪಿಲ್ಲ.
ಸಾಕು ಬಿಡು.
ಸಾಕಾ?
ಮನೋಜ್ ಫಸ್ಟ್ ಟೈಮ್ ಈರುಳ್ಳಿ ಕಟ್ ಮಾಡೋಕೆ ಹೋಗಿ ನೋಡಿ ಅಲ್ತವನೆ ಎಲ್ಲ ಮಗ ತೋರ್ಸು.
ನೋಡಿ ಗೈಸ್, ಫುಲ್ಲು ಕಣ್ಣೀರು ಬರ್ತೈತೆ ನನಗೆ.
<laughs> ಕಟ್ ಮಾಡೋಕ್ಕೈತಿಲ್ಲ
ನನ್ನ ತಲೆ ಮೇಲೆ ಸಿಪ್ಪೆ ಹಾಕೊಂಡಿದೆ, ಅಲೆ ಉದುರೋಗಿದೆ ನೋಡಿ, ಅಲೆ ಹಾಕೊಂಡಿದೆ ಸೀರಿಯಸ್ಲಿ ನೋಡಿ, ಉದುರೋಗ್ತಾನೆ ಇದೆ.
ಅವನ ಕೈ ಕಟ್ ಮಾಡೋಕ್ಕೈತಿಲ್ಲ, ಅರ್ಧ ಕಟ್ ಮಾಡಿಬಿಟ್ಟಿದ್ದೀರಿ.
ಇಲ್ಲ ತೋರ್ಸು,
ಇವನ್ ಕಟ್ ಮಾಡ್ತಾವನೆ.
ಈ ಬಿಡಿ ತೋರಿಸ್ತೀವಿ.
ನೋಡಿ ಗೈಸ್, ಈರುಳ್ಳಿಗೆ ನಾನು ಕಟ್ ಮಾಡೋಕ್ಕೆ ಹೆಲ್ಮೆಟ್ ಹಾಕೊಂಡು ಕಟ್ ಮಾಡ್ತಾನೆ.
ಕಣ್ಣಲ್ಲಿ ನೀರು ಬತ್ತೈತೆ, ಥೂ, ನೀರಲ್ಲಿ ಕಣ್ಣು ಬತ್ತೈತೆ, ಥೂ, ಕಣ್ಣಲ್ಲಿ ನೀರು ಬತ್ತೈತೆ ಅಂತೆ.
ಈರುಳ್ಳಿನ ಹೆಲ್ಮೆಟ್ ಹಾಕೊಂಡು ಕಟ್ ಮಾಡ್ತಾನೆ. ಗೈಸ್, ಈಗ ಪನ್ನೀರ್ ಕಟ್ ಮಾಡ್ತಿದ್ದೀವಿ.
ರಾಮಚಂದ್ರನ್ ಪನ್ನೀರ್ ಕಟ್ ಮಾಡ್ತಾ ಇದೀವಿ ನೋಡಿ ಗಾಯ್ಸ್.
ನೀಟಾಗಿ
ಇದು ಪನ್ನೀರ್ ಕಟ್ ಮಾಡ್ತಾ ಇದೀವಿ ನೋಡಿ ಗಾಯ್ಸ್. ಪನ್ನೀರ್ ಟಿಕ್ಕಾ ಮಾಡೋಕ್ಕೆ ಒಳ್ಳೆ ಟೇಸ್ಟ್ ಸಿಗುತ್ತೆ, ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ.
ಇವತ್ತು ಮಾಡ್ತಿರೋದು ನಾನು, ನೋಡೋಣ ಚೆನ್ನಾಗಿ ಬರುತ್ತೆ ಇಲ್ವ ಅಂತ.
ಫಸ್ಟ್ ಟೈಮ್ ಗಾಯ್ಸ್
ಓ, ಅವ್ನು ಮಾಡ್ತಾನೆ.
ಏ ನಾನು ಮಾಡೋ ಸಕ್ಕತ್ತಾಗಿರ್ತದೆ
ಇದು
ನೋಡಿ. ಕಟ್ ಮಾಡ್ತಿದ್ವಿ. ಸಾಕು.
ನೋಡಿ ಗಾಯ್ಸ್.
ಚಪಾತಿ
ಉಲ್ಲಾಸ್ ಚಪಾತಿ ಹಿಟ್ಟು ಕಳಿಸ್ತಾ ಇದ್ದಾನೆ. ಇವಾಗ ನಾನು ರಾಮಚಂದ್ರನ್ ಎಲ್ಲ ಗಗನೆಲ್ಲ ಫುಲ್ ನೋಡಿ ರೆಡಿ ಮಾಡಿಕ್ಕಿದ್ದೀವಿ. ಕ್ಯಾಪ್ಸಿಕಮ್ ಈರುಳ್ಳಿ ಕಟ್ ಮಾಡಿ ಪನ್ನೀರ್ ತೆಗೆದಿಕ್ಕಿ ನೋಡಿ ಗಾಯ್ಸ್, ಕಟ್ ಮಾಡಿ. ಉಲ್ಲಾಸ್
ಚಪಾತಿ
ಚಪಾತಿ ಹಿಟ್ಟು ಕಳಿಸ್ತಾ ಇದೆ ನೋಡಿ ಗಾಯ್ಸ್. ನೋಡಿ ಗಾಯ್ಸ್, ರಾಮಚಂದ್ರನ್ ಏನು ಮಾಡ್ತಾ ನೋಡಿ ಗಾಯ್ಸ್.
ಏ ಇದು ಪೇಸ್ಟು, ಪೇಸ್ಟ್ ಇಲ್ಲ ಅಂದರೆ ಮಜಾನೇ ಬರಲ್ಲ.
ಪೇಸ್ಟ್ ಮಾಡಿ, ಹೌದು ಹೌದು, ಪೇಸ್ಟ್ ಮಾಡ್ತಾ ನೋಡಿ ಗಾಯ್ಸ್ ರಾಮಚಂದ್ರನ್. ಗಾಯ್ಸ್ ನೋಡಿ ಗಾಯ್ಸ್, ರಾಮಚಂದ್ರನು ಎಲ್ಲ ಕ್ಯಾಪ್ಸಿಕಮ್ಮು ಈರುಳ್ಳಿ ಪನ್ನೀರ್ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾವನೆ. ಆಲ್ಮೋಸ್ಟ್ ಒಂದು ಹಂತಕ್ಕೆ ಬಂದಿದೆ
ಇವಾಗ ಪನ್ನೀರ್ ಮಿಕ್ಸ್ ಮಾಡ್ತೀನಿ, ಪನ್ನೀರ್ ಹಾಕ್ತೀನಿ ಇವಾಗ.
ನೋಡಿ.
ಪನ್ನೀರ್
ಪನ್ನೀರ್ ಮಿಕ್ಸ್ ಮಾಡ್ತಾ ಇದ್ದಾನೆ ನೋಡಿ.
Full hygienic food.
ಅಯ್ಯೋ, ಒಂದು ಪನ್ನೀರ್ ಬಿದ್ದೈತೆ ನೋಡಿ
ಅದು ಕಟ್ ಮಾಡೋಕ್ಕದು
ಯಾವ್ದು ಕಟ್ಟಾಗಿ ತಗೊಳ್ಳೋ,
ಹಾಕು, ಕಟ್ ಮಾಡೋದು ಒಂದು
ಕಲಿಸ್ಬಿಟ್ಟ.
ಗಾಯ್ಸ್. ನೋಡಿ ಗಾಯ್ಸ್, ಹೆಂಗೋ ಮಾಡಿ ಉಲ್ಲಾಸ್ ಚಪಾತಿ ಹಿಟ್ಟು ಕಳ್ಸೇ ಬಿಟ್ಟ ನೋಡಿ. ಪನ್ನೀರ್ ಚಪಾತಿನೂ ಅಂದ್ಕೊಂಬಿಡಿ ನೋಡಿ ಗಾಯ್ಸ್. ಅಂತೂ ಇಂತೂ ರಾಮಚಂದ್ರನ್ ಫೈನಲಿ ಆಯಿತು.
ಸೊ ಫೈನಲಿ ಆಯಿತು, ಮಿಕ್ಸಲ್ಲಿ ಮಾಡಿದ್ವಿ ಪನ್ನೀರು ಕ್ಯಾಪ್ಸಿಕಮ್ ಎಲ್ಲ.
ಮಿಕ್ಸಿಂಗ್ ಎಲ್ಲ ಮಾಡೋ ರಾಮಚಂದ್ರನ್ ನೋಡಿ ನೋಡಿ
ಇವಾಗ ಫ್ರೈ ಮಾಡಿ ತಿನ್ನಬೇಕು ಅಷ್ಟೇ. ಇವಾಗ
ಅಷ್ಟೇ ಬಾಕಿ ಫ್ರೈ ಮಾಡಿ ತಿನ್ನಬೇಕು, ಟೇಸ್ಟ್ ಮಾಡಿ ನಿಮಗೆ ತಿಳಿಸ್ತೀವಿ ನೋಡಿ.
ಸಕ್ಕತ್ತ ಮಾಡಿದ್ದೀನಿ.
ಸಖತ್ತಾಗಿ ಬಂದಿದೆ ನೋಡಿ ಗಾಯ್ಸ್.
ಬಾಕ್ಸ್ ಒಂದು ಬೌಲ್ಗೆ ಹಾಕೊಡು.
ನೋಡಿ ಗಾಯ್ಸ್, ಸ್ಟಾರ್ಟ್ ಆಯಿತು ನೋಡಿ. ಚಪಾತಿ ಹಿಟ್ಟು ಮಿಕ್ಸ್ ಮಾಡ್ತೇವೆ ಉಲ್ಲಾಸ್ ನೋಡಿ. ಉಲ್ಲಾಸ್
ಏನು ಮಾಡಿ ಗೊತ್ತಾ ಮನೋಜ್ ಇವತ್ತಿಗೆ?
ನೋಡಿ ಗೈಸ್, ಉಲ್ಲಾಸು ಚಪಾತಿ ಹಿಟ್ಟು ಕಲ್ಸೋಕ್ಕೆ ತಿರ್ಗಾ ರೆಡಿ ಮಾಡ್ತಾವನೆ. ಈಗ ಫೈನಲಿ ಎಕ್ಸಿಕ್ಯೂಟ್ ಮಾಡೋಕ್ಕೆ. ಇಲ್ಲಿ ನೋಡಿ, ರಾಮಚಂದ್ರನು ವಾಶ್ ಮಾಡ್ತಾವನೆ ಪ್ಲೇಟ್ನ ರಾಮಚಂದ್ರನ್.
ಹಾಯ್.
ನೋಡಿ, ಇಲ್ಲಿ ನೋಡಿ, ಗಗನ್ ಏನೋ ಐಟಮ್ ಹುಡುಕ್ತಾನೆ ನೋಡಿ ಗೈಸ್. ಗಗನ್.
ಬಾಲ್ ಎತ್ಕೊಂಡು ಒಂದು ಎಲ್ಲೈತೆ?
ನೋಡಿ ಗೈಸ್, ಚಪಾತಿ ಹಿಟ್ಟು ಹೊಸಿತಾವನೆ ಉಲ್ಲಾಸು. ಉಲ್ಲಾಸ್.
ಉಲ್ಲಾಸ್, ಹುಷಾರ ಮಾಡು, ನೀಟಾಗಿ ಮಾಡು.
ನೋಡಿ.
ಸ್ವಲ್ಪ ರೌಂಡಾಗಿ ಬರಲಿ.
ಏಯ್, ನೀವು ಪನ್ನೀರ್ ರೆಡಿ ಮಾಡ್ರಲ್ಲಿ, ನಮ್ ಚಪಾತಿ ಆಗೋಯ್ತದ ನಮ್ಮಿಬ್ರದು.
ನೀವು
ನೀವು ಪನ್ನೀರ್ ಮಾಡ್ರ.
ಇಲ್ಲ, ಸ್ವಲ್ಪ ರೌಂಡಾಗಿ ಬರಲಿ ಅಲ್ಲ ಮನೋಜ್?
ಹೌದು, ಕರೆಕ್ಟು ರಾಮಚಂದ್ರನ್.
ಗೈಸ್, ಅದು ರೌಂಡಾಗಿ ಬಂದರೆ ಚೆನ್ನಾಗಿರೋದು.
ಏ, ರೌಂಡ್ ಬಂದ್ರು ಬಾಕ್ಸ್ ಟೈಪ್ ಬಂದ್ರು ತಿನ್ನಿ, ಇಲ್ಲ ಅಂದ್ರೆ ಪನ್ನೀರೇ ತಿನ್ಕೊಳ್ಳಿ.
ಲೇ ಅಲ್ಲ ಮಚ್ಚಿ, ಯಾವ
ಗಾಯ್ಸ್, ಗಗನ್ ನೋಡಿ ಟೊಮೊಟೊ ಪೇಸ್ಟ್ ಮಾಡೋಕ್ಕೆ ಟೊಮೊಟೊ ಕಟ್ ಮಾಡ್ತಾ ಇದ್ದಾನೆ ನೋಡಿ ಗಾಯ್ಸ್. ಉಲ್ಲಾಸ್ ಮತ್ತು ರಾಮಚಂದ್ರನು. ಉಲ್ಲಾಸ್ ತಿರ್ಗಾ ಚಪಾತಿ ಒಟ್ಟು ಎಸೀತಾ ಇದ್ದಾನೆ. ರಾಮಚಂದ್ರನ್.
ಹಾ ಬ್ರೋ, ಹವಯ್ಯು?
ರಾಮಚಂದ್ರನ್ ಎಲ್ಲ ಬಿಸಿ ಮಾಡ್ತಾನೆ, ಎಲ್ಲ ನೋಡ್ತಾ ಐಟಮ್ಸ್ ಎಲ್ಲ ಕರೆಕ್ಟಾಗಿದೆ ಅಂತ.
ಬಿಸಿ ಮಾಡ್ತಿದ್ದಿಲ್ಲ ಇದು ಕುಕ್ಕರು. ಕರೆಕ್ಟಾಗೈತೆ ನೋಡ್ಕೋ. ನೀವೆಲ್ಲ ಬಾಸು, ಬನ್ನಿ ನೋಡ್ಕೊಡಿ. ಎಲ್ಲ ಸೈಡ್ ಬರೋ ನೋಡ್ತಾನೆ ನೋಡಿ, ಕರೆಕ್ಟಾಗೈತೆ ಅಲ್ಲ? ಅದು ಬಿಸಿ ಐತೈತೆ ಅದು.
ಕರೆಕ್ಟಾಗಿದೆ.
ಮಚ್ಚಿ ನೋಡಿ, ಇದು
ಹಾಂ, ಪಕ್ಕ ಪಕ್ಕ ಕರೆಕ್ಟಾಗಿದೆ ರಾಮಚಂದ್ರನ್.
ಹಾಂ, ಸೂಪರ್.
ಪಕ್ಕ ಸೂಪರ್, ಒಳ್ಳೆ ಟೇಸ್ಟ್ ಬರುತ್ತೆ ಬಿಡಿ.
ಟೇಸ್ಟ್ ಚೆನ್ನಾಗಿ ಬಂದಿಲ್ಲ ಅಂದರೆ ನನಗೆ ಕೇಳು, ನಾನು ಮಾತಾಡ್ತೀನಿ.
ಹಾಂ.
ಟೇಸ್ಟ್ ಚೆನ್ನಾಗಿ ಬರ್ತದೆ, ಟೇಸ್ಟ್ ಚೆನ್ನಾಗಿ ಬರ್ತದೆ ಆಯಿತಾ? ನಾನೇ ಮಾಡ್ತಿರೋದು, ಟೇಸ್ಟ್ ಚೆನ್ನಾಗಿ ಬರ್ತದೆ.
ಮಚ್ಚ, ಒಂದ್ರ ಮೇಲೆ ಅದು ನಂಗೆ ಏನಾಗಲ್ಲ ಅಲ್ವಾ? ಪರೋಟ ಇದೆ ಮಚ್ಚಿ.
ನೋಡಿ ಗೈಸ್, ರಾಮಚಂದ್ರನ್ ಎಲ್ಲ ಹೋಯ್ತಾವ ನೋಡಿ, ಹಾಕ್ತಾ ಇದ್ದಾನೆ ಎಲ್ಲ ಕುಕ್ಕರ್ಗೆ ಬಿಸಿ ಮಾಡೋಕ್ಕೆ.
ಒಂದ್ರ ಮೇಲೆ ನಮ್ಗೆ ಏನಾಗಲ್ಲ, ಅಂಟ್ಕೊಳಲ್ಲ.
ನೋಡಿ.
ಪಕ್ಕ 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 ಹಾಕು, ಪೇಪರ್ ಹಾಕು.
ಗಗನ್ ನೋಡಿ ಗೈಸ್, ಎರಡು ಕೈಯೆಲ್ಲ ಚಪಾತಿ ಹೊಸಿತಾವನೆ.
ಏ, ಇದಾಕಿದ್ರೆ ಅಂಟ್ಕೊಳಲ್ಲ, ಬರಲ್ಲ ಇಡುಮ. ಏನ್ ಹೇಳು?
ನೋಡಿ ಗೈಸ್, ರಾಮಚಂದ್ರನ್ ಎಲ್ಲ ಮಿಕ್ಸ್ ಮಾಡ್ತಾನೆ ಸೌಟ್ ತಂಡಿ, ಕರೆಕ್ಟಾಗಿ ಬರಲಿ ಅಂತ ರಾಮಚಂದ್ರನ್.
ಟೇಸ್ಟ್ ಹೆಂಗೈತೆ? ಸ್ಮೈಲ್.
ಲೇ, ಏನೆಲ್ಲ ಮೊಸರಾಗದೆ, ಪನ್ನೀರೇ ಇಲ್ಲ.
ಇಲ್ಲ ಮಚ್ಚಿ, ಆಯ್ತು ಮಾಡೋ ತಾಡೋ.
ಕೋಲಿ ಮಾಡಿ.
ನೋಡಿ ಗೈಸ್, ರಾಮಚಂದ್ರನು ಮಿಕ್ಸಿ ರುಬ್ತಾ ಇದ್ದಾನೆ ಟೊಮಾಟೊ ಪೇಸ್ಟ್ ಮಾಡೋಕ್ಕೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಗೈಸ್, ಚಪಾತಿ.
ಮುಗೀತು
ಉಲ್ಲಾಸ್ ಒಳ್ಳೆ ಅಮೀಬಾ ಶೇಪಲ್ಲಿ ಹಾಕಿದೆ ನೋಡಿ ಗೈಸ್ ಚಪಾತಿನ.
ನೋಡ್ರಿ ಹೆಂಗೈತೆ ಚಪಾತಿ. ರೌಂಡಾಗಿ ಮಾಡ್ರು ಅಂದರೆ ಅಮ್ಮಿ ಬಾ ಅದಾದ ಮಾಡಿಕೋರೆ, ಅದಾದ ಯಾವ್ದಾಯ್ದೋ ಮಾಡಿಕೋರೆ.
ಖಾರ ಕಾಮಸ್ಸು ನ್ಯೂಟ್ರಸ್ಸು.
ಇವಾಗ ಉಲ್ಲಾಸ ಮುಗೀತು.
ನೋಡಿ ಗಗನ್ ಇನ್ನು ಕಲ್ಸ್ತಾವನೆ.
ಇವಾಗ ಇವನ್ ಮಾಡ್ತಾವನೆ. ಉಲ್ಲಾಸ ಮುಗೀತು, ಕೈ ನೋವು ಬಂದ್ಬಿಡ್ತದೆ ಅವನಿಗೆ.
ಹಾಂ, ಉಲ್ಲಾಸ್.
ಕೈ ನೋವೇನು ಬಂದಿಲ್ಲ ಫ್ರೆಂಡ್ಸ್, ಅವನು ಮಾಡಬೇಕು ಅಂತ ಅದಕ್ಕೆ ಮಾಡಕ್ ಕೊಟ್ಟಿದ್ದೀನಿ.
ಉಲ್ಲಾಸ್ ಮೂವಿ ಮೇಲೆ ಗಗನ್ ಶುರು ಹಚ್ಕೊಂಡವನೆ. ಉಲ್ಲಾಸ್ ಅವಾಗ ಹಂಗೆ ಮಾಡ್ತಾವನೆ. ಜೊತೆಗೆ ರಾಮಚಂದ್ರ ಎಲ್ಲ ಕುಕ್ಕರ್ ಎಲ್ಲ ತೊಳಿತಾನೆ ಗಾಯ್ಸ್.
ಅಲ್ಲಿ ಮಚ್ಚಿ ಏಳು ಐತೆ, ಏಳು ಐತೆ, 7, 8, 10, 12, 14, 16, 18, 25 ಮಚ್ಚಿ.
ಎಲ್ಲ ಬೇಯಿಸಿದ್ದ ನೋಡಿ. ನೋಡಿ ಗೈಸ್, ಇಲ್ಲಿ ಬೇಯಿಸಿದ, ಬಿಸಿ ಮಾಡಿ ಇಕ್ಕಿದ್ದಾನೆ ನೋಡಿ ಗೈಸ್. ಈಗ ನೋಡಿ ತೊಳಿತಾ ಇದ್ದಾನೆ ಅಲ್ಲಿ plate cooker Ramachandran.
Hi bro.
20 chapati ಕರೆಕ್ಟಾಗಿ.
ನೋಡಿ ಗೈಸ್, ರಾಮಚಂದ್ರನ್ ಈರುಳ್ಳಿ ಹಾಕ್ತಾವನೆ ಕುಕ್ಕರ್ಗೆ.
ಈರುಳ್ಳಿ ಹಾಕ್ತಿದೀನಿ ನೋಡಿ.
ನೋಡಿ.
ಆಮೇಲೆ ಟೊಮೆಟೊ ಪೇಸ್ಟ್ ಹಾಕೋಣ.
ನೋಡಿ ಟೊಮೆಟೊ ಪೇಸ್ಟ್.
ಏನೋ ಫಸ್ಟ್ ಟೈಮ್ ಮಾಡ್ತಿದ್ದೀನಿ ಗಾಯ್ಸ್, ನೋಡೋಣ ಹೆಂಗ್ ಬರ್ತದಂತ. ಟೊಮೆಟೊ ಪೇಸ್ಟ್ ಇವಾಗ ತಾನೇ? ಹ್ಞೂ, ಇವಾಗಲೇ. ಓ.
ಮಾಡಿದ್ದು.
ಹಾಕಿದ್ದೀನಿ.
ನೋಡಿ ಗೈಸ್, ಪಾತ್ರೆ ಇದ್ದೀನಿ ರಾಮಚಂದ್ರ ಇದ್ರೊಳಗೆ ಹಾಕೋನೆ. ಟೇಸ್ಟು ಚೆನ್ನಾಗಿದೆ ಅಂತ ಅನಿಸುತ್ತೆ. ನೀವು ಕಮೆಂಟ್ ಮಾಡಿ ಗೈಸ್. ನೋಡಿ ಗೈಸ್, ಉಲ್ಲಾಸ್ ಮತ್ತು ಗಗನು ಚಪಾತಿ ಎತ್ತಾಗ್ತಾ ಇದೆ ಎಷ್ಟು ಇಂಚಿಗೆ. ನೋಡಿ ಹೆಂಗೆ ಮಾಡಿದ್ದಾರೆ ಶೇಪ್ ನೋಡಿ, ಥರ ಇದೆ ಒಳ್ಳೆ.
ಹಾಕಿ ನಾವು ಒಂಚೂರು ಪನ್ನೀರ್ ಹಾಕು. ನೋಡ್ರಿ, ಎಲ್ಲ ರೆಡಿ ಮಾಡಿಕ್ಕೋರೆ. ಎಲ್ಲ ಫೈನಲಿ ಎಲ್ಲ ಕಷ್ಟಪಟ್ಟು ಎಲ್ಲ ಮಾಡೋರೆ.
ರಾಮಚಂದ್ರನೇ ಮಾಡಿರೋದು, ಅದಕ್ಕೆ ಸಖತ್ತಾಗೈತೆ.
ನೋಡಿ ಮನೋಜ್ ತಿಂತವನೆ.
ಹಾಯ್ ಫ್ರೆಂಡ್ಸ್, ಸೂಪರ್ ಆಗಿದೆ ಬ್ರೋ,
ಹೆಂಗೈತೆ ಟೇಸ್ಟ್, ಹೆಂಗೈತೆ ಹೇಳು.
ಇಡಿ ಮಚ್ಚಿ.
ಹಾಂ,
ಮಸ್ತಾಗಿದೆ. ನೀವು ಟ್ರೈ ಮಾಡಿ ರೆಸಿಪಿ.
ರೆಸಿಪಿನ ಟ್ರೈ ಮಾಡಬೇಕಂತೆ, ಮಾಡಿರಿ ಒಂದ್ಸತಿ, ಕಮೆಂಟ್ ಹೇಳ್ರಿ ಹೆಂಗೈತೆ ಅಂತ. ಒಣ ಚೆನ್ನಾಗಿ ಬಂದೈತೆ, ಟೇಸ್ಟ್ ಎಲ್ಲ ಚೆನ್ನಾಗೈತೆ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇವನು ಉಲ್ಲಾಸ್ ಒಂದು ಕಷ್ಟಪಟ್ಟಿದ್ದಕ್ಕೆ ಒಂದು ಲೈಕ್ ಮಾಡಿಬಿಡಿ. ಇವನು ಮನೋಜು ಕಷ್ಟಪಟ್ಟವನೆ.
ಫುಲ್ ಅಂದರೆ ಫುಲ್ ವರ್ಕೌಟು.
ಸೊ ಫ್ರೆಂಡ್ಸ್, ಇವಾಗಂತೂ ಪನ್ನೀರ್ ವಿತ್ ಚಪಾತಿ ಮಸ್ತಾಗಿದೆ ಟೇಸ್ಟ್. ರೆಸಿಪಿ ನೀವು ಟ್ರೈ ಮಾಡಿ, ಮಸ್ತಾಗಿ ಟೇಸ್ಟ್ ಬರುತ್ತೆ. ಟೇಸ್ಟ್ನ ಕಮೆಂಟಲ್ಲಿ ತಿಳಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಬೈ ಬೈ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.
ಬಾಯ್.